ನೋಡಿ, ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ಸಬ್ಬಕ್ಕಿ ಗಂಜಿ ಮಾಡಿ. ಹ್ಯಾಪಿ ಹೋಲಿ. ಇನ್ನು ಹೋಲಿ. ನೋಡಿ ಫ್ರೆಂಡ್ಸ್, ಊಟಕ್ಕೆ ಹಾಕೊಂಡಿದ್ದೀನಿ ಸುಡು ಸುಡ. ಹ್ಯಾಪಿ ಹೋಲಿ. ಇನ್ನು ಹೋಲಿ ನಾಳೆ ಇದೆ, ನಾಡ್ದು ಇದೆ.
ಇವತ್ತು ನಮ್ಮ ಸೈಟಾಗ ಹೋಲಿ ಇವತ್ತೇ ಕಂಪ್ಲೀಟ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಹೋಲಿ. ಇನ್ನು ಇವತ್ತು ಎಲ್ಲಿಗೆ ಹೋಗ್ಕೊಂತೀವಿ, ಅದಕ್ಕೆ ಸ್ನಾನ ಮಾಡಿ ಪೂಜೆ ಮಾಡಿ ಇನ್ನು ಹಿಂಗೆ ಅದನ್ನ ರೆಡಿ ಆಗಿಲ್ಲ. ಇವಾಗ ಸದ್ಯಕ್ಕೆ ಎಲ್ಲ ಟಿಫನ್ ಮಾಡಕ್ಕಂತೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ನೋಡಿ ಇವ್ರು ಏನು ಮಾಡ್ತಿದ್ದಾರೆ ನೋಡಿ. ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ಸಬ್ಬಕ್ಕಿ ಗಂಜಿ ಮಾಡಿದ್ದೆ. ಮುಗ್ಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ.
ಕೆಳಗಿರ್ಲು.
ಉಪ್ಪಿಟ್ಟು ಮಾಡಿದ್ದೆ. ಇವಾಗ ತಿಂದು ಹೋಗೋದು. ಇನ್ನು ಇವರು ಒಳ್ಳೆ ರೆಡಿ ಆಗಿಬಿಟ್ಟಿದ್ದಾರೆ. ಇನ್ನು ಪ್ರಿಯಾಂಶ್ ಊಟ ಅವನಿಗೆ ಕಾಡಿಗೆ ಹಚ್ಬೇಕಿನ್ನು ಅಷ್ಟೇ. ಪ್ರೀ ಸ್ನಾನ ಮಾಡೀವಿ. ಓಕೆ ಫ್ರೆಂಡ್ಸ್, ಹೋಗೋತ್ನ ಕಾಣ್ತೀನಿ ಮತ್ತೆ. ಫ್ರೆಂಡ್ಸ್, ನಾವು ರೆಡಿ ಆಗಿವಿ. ಇನ್ನು ಹೋಗೋದಾರೆ ಹೂವನ್ನು ತಗೊಂತೀನಿ. ಇನ್ನು ಪ್ರಿಯಾಂಶ್ ಊಟ ರೆಡಿ. ಬಿಸಿಲು ಹೋಗುತ್ತಲ್ವ, ಹಾಗಾಗಿ ತಲೆಗೆ ಒಂದು ಸ್ವಲ್ಪ ತಣ್ಣಗಿರ್ತತೆ ಅಂತ ಹಾಕಿದ್ದೀನಿ. ಅದು ಇನ್ನೊಂದು ಕ್ಯಾಪ್ ಇತ್ತು, ಅದು ಎಲ್ಲಿಟ್ಟಾನ ಏನು, ಅಲ್ಲಿ ಊರಲ್ಲಿ ಬಿಟ್ಟು ಬಂದಾನ ಏನೋ. ಫ್ರೆಂಡ್ಸ್, ಎಲ್ಲಿಗೆ ಹೋಗ್ಕೊಂತೀವಿ ಅಂದರೆ ಇವತ್ತು ಹೋಳಿ ಹುಣ್ಣಿಮೆ ಅಲ್ವಾ, ಹಾಗಾಗಿ ಇಲ್ಲಿ ತೇರಿದೆ ಕುರುಗೋಡು. ಅವಾಗ ಒಂದು ಟೈಮ್ ಹೋಗಿದ್ದೆ ನಮ್ಮ ತಂಗಿ ಫ್ರೆಂಡ್ ಜೊತೆ. ತೇರಿದೆ, ಹಾಗಾಗಿ ಹೋಗೋಣ ತೇರು ನೋಡ್ಕೊಂಬ. ಇವತ್ತು ಮನೆ
ಜಾತ್ರೆ ಇದೆ ಹಂಗಂದ್ರೆ.
ಹಾಂ ಜಾತ್ರೆ ಅಂದ್ರೆ ಒಂದೇ, ತೇರು ಅಂದ್ರೆ ಒಂದೇ. ಜಾತ್ರೆ ಇದೆ, ಹಾಗಾಗಿ ಇವ್ರ ಮನೆಗಿದ್ರು ಹೋಗಿ ಬರಂಬ ಅಂತಂದು ಹೇಳಂದ್ರೆ, ಹಾಗಾಗಿ ಬೆಳಿಗ್ಗೆ ಉಪ್ಪಿಟ್ಟು ಮತ್ತು ಸಬ್ಬಕ್ಕಿದು ಇದು ಮಾಡಿ ಪಾಯಸ.
ಮೇನ್ ಕಾರಣನೇ ಬೇರೆ ಇದೆ ಫ್ರೆಂಡ್ಸ್, ಅದು ಆಮೇಲೆ ಬಂದು ಹೇಳ್ತೀನಿ.
ಮೇನ್ ಕಾರಣ ಏನಿದೆಯಪ್ಪ ಇದೆ, ಬಟ್ ಇವಾಗ ರಿವೀಲ್ ಮಾಡಲ್ಲ ಒಂದು ಸ್ವಲ್ಪ. ಬಟ್ ಏನು ಸ್ವಲ್ಪ ದಿವಸ ಬಿಟ್ಟು ರಿವೀಲ್ ಮಾಡ್ತೀವಿ ಅದನ್ನು ಏನಂತ. ಇನ್ನು ಜಾತ್ರೆ ಇದೆ ಅಲ್ವಾ, ಹಾಗಾಗಿ ಎರಡು ಕೆಲಸನೂ ಆಗುತ್ತೆ ಅಂತೇಳಿ ನೋಡಕ್ಕೆ ಹೋಗ್ಕೊಂತೀವಿ. ಗಾರ್ಡನ್ಸ್ನಾಗ ಇಟ್ಟಿದ್ದು ನೋಡು ವಾಚ್. ಇನ್ನು ಈಗ ಹೋಗಿ ಸಂಜೆ ಬರ್ತೀವಿ. ಇನ್ನೊಂದು ಬಂದು ಮತ್ತೆ ಅಡುಗೆ ಮಾಡಬೇಕು. ಇನ್ನು ಈಗ ಊಟ ಆಗಿದೆ. ಇನ್ನು ಮಧ್ಯಾಹ್ನ ಅಲ್ಲಿ ಪ್ರಸಾದ ಇರುತ್ತೇನೋ, ಇಲ್ಲಾಂದ್ರೆ ಹೋಟ್ಲಾಗ ತಿಂತೀವಿ. ಆಯ್ತು, ಇಷ್ಟೇ. ಈಗ ಹೋಗ್ಕೊಂತೀವಿ ಬನ್ನಿ, ಹೋಗೋಣ. ಬೈಕಲ್ಲಿ ಹೋಗ್ತೀವಿ ಫ್ರೆಂಡ್ಸ್. ಕೊಡ್ರೆ ನಾನೇ.
ನೋಡಪ್ಪಿ ಅಲ್ವಾ?
ಏ ಪಾಪು, ಇವಾಗ ಎದ್ದೇನ?
ಇವಾಗ ಎದ್ದೆ. ಮಕ್ಕ ನೋಡ್ರೆ ಕೆಂಪು ನೋಡತೈತಿ.
ಕಪ್ಪಳ ಕೆಂಪು
ಹಾಂ.
ಬಿಡ್ತದ.
ತೆಂಗಿನಕಾಯಿ ಯಾರು ಒಡೆಯಬಾರದು. ಗೇಟಿನ ಹತ್ರ ದಯವಿಟ್ಟು ಯಾರು ತೆಂಗಿನಕಾಯಿ ಒಡೆಯಬಾರದು.
ಎದ್ದಿ ಎದ್ದಿ.
ಭಕ್ತಾದಿಗಳ ವಿನಂತಿ, ದೇವಸ್ಥಾನ ಮುಂಭಾಗದಲ್ಲಿ ವಿಶೇಷ ದರ್ಶನ 50 ರೂಪಾಯಿ ಟಿಕೆಟ್ ಕೊಡ್ತಾರೆ. ಭಕ್ತಾದಿಗಳು ದೊಡ್ಡ ಗೋಪುರ ತನಕ 50 ರೂಪಾಯಿ ಟಿಕೆಟ್ ವಿಶೇಷ ದರ್ಶನ ಟಿಕೆಟ್ ಕೊಡ್ತಾರೆ.
ಯಾವ ನಡಿ
ಭಕ್ತಾದಿಗಳು ತೆಗೆದುಕೊಂಡು ದರ್ಶನವನ್ನು ಪಡಿಬೇಕು. ದೇವಸ್ಥಾನ ಒಳಭಾಗದಲ್ಲಿ ತೆಂಗಿನಕಾಯಿ ಯಾರು ಹೊಡಿಬಾರದು ಭಕ್ತಾದಿಗಳ.
ಇಲ್ಲ ಅಣ್ಣ, ಈ ಕಡೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯ.
ಯಾವ್ದು? ಅದ ಒನ್ ಪ್ಲಸ್ ಅಕ್ಕ. ಒನ್ ಪ್ಲಸ್ ಇಲ್ಲ ಅದ್ರಾಗ.
ನೋಡಿ ಗೈಸ್, ಇಲ್ಲಿ ನೋಡಿದ್ರಲ್ವಾ, ಅದು ಕುಕ್ಕ ಅಂತ ಹೋಗ್ಕೊಂತಾರಲ್ವ, ಅಂದ್ರೆ ಅರ್ಸ್ಕ ಅಂತ ಗುಡಿ ಸುತ್ತ ಒಂದು ಐದು ಸುತ್ತ ತಿರುಗ್ತಾರಂತೆ. ನನಗೆ ಗೊತ್ತಿಲ್ಲ, ನಾನು ನಿಜ ಫಸ್ಟ್ ಟೈಮ್ ಹೋಗಿದ್ದು ಈ ಥರ ಜಾತ್ರೆ. ಅಂದರೆ ಗುಡಿಗೆ ಹೋಗಿದ್ದೆ, ಗುಡಿಗೆ ಹೋಗಿದ್ದು ಗುಟ್ಟ ನಾನು ಮೊನ್ನೆ ಹೋಗಿದ್ನಲ್ವ, ಲಾಗ್ ಮಾಡಿದ್ನಲ್ವ, ಅದೇ ಫಸ್ಟ್ ಟೈಮ್ ನಾನು ಹೋಗಿಲ್ಲ. ಅಂದರೆ ಆ ಕಡೆ ಸೈಡ್ ಊರಿಗೆ ಹೋದಾಗೆಲ್ಲ ನಾನು ಆ ಗುಡಿ ನೋಡ್ತಿದ್ದೆ ಅಷ್ಟೇ ಹೊರಗಡೆ, ಬಟ್ ಒಳಗಡೆ ಹೋಗಿದ್ದಿಲ್ಲ, ಅದೇ ಫಸ್ಟ್ ಹೋಗಿದ್ದೆ. ಇನ್ನು ಜಾತ್ರೆಗೆ ಬಂದು ಇದೇ ಫಸ್ಟು. ಇನ್ನು ನಮ್ಮ ಅಪ್ಪ ಅಮ್ಮ ಅವ್ರು ಬಂದಾರ, ಇನ್ನು ನಾನು ಬಂದಿದ್ದಿಲ್ಲ. ಹಾಗಾಗಿ ನಾನು ಜಾತ್ರೆಗೆ ಹೋಗಿದ್ನಲ್ವ, ಈ ಥರ ಕುಕ್ಕ ಅಂತ ಹೋಗ್ಕೊಂತಾರ. ನಾನು ಏನು ಅನ್ಕೊಂಬಿಟ್ಟು ಹಿಂಗೆ ಗೊತ್ತಾ ಫ್ರೆಂಡ್, ಇವಾಗ ಯಾರಿಗನ್ನ ಒಂಥರ ಮೈಯಾಗ ಹಂಗೆ ಬಂದಿರುತ್ತಲ್ವ, ಅವ್ರೇನು ಕೂಗ್ತಾರೇನೋ ಹಂಗೆ ಅನ್ಕೊಂಬಿಟ್ಟು ನಿಜ ಅದ್ರಕೊಂಬಿಟ್ಟು ನಾನಂತೂ ಯಾರು ನನ್ನ ಹಸ್ಬೆಂಡಿಗೆ ಕೊಡೋಕೊಂತೀನಿ ವಿಡಿಯೋ ಮಾಡಿ, ನಾನು ಅಲ್ಲೇ ಹಿಂದಕ್ಕೆ ಸರ್ಕೊಂಬಿಟ್ಟು ನಾನು. ಆಮೇಲಿದ್ದು ಹೇಳಿದ್ರು, ದರ್ಶನಕ್ಕೆ ಬಂದಿರ್ತಾರಲ್ಲ ಅವ್ರು ಹೇಳಿದ್ರು, ಏ ಇಲ್ಲಮ್ಮ, ಅವರು ಎಷ್ಟು ಮೂರು ಊರವ್ರೇನು ಎರಡು ಊರವರು ಅದು ತೇರು ಎಳಿತಾರಲ್ಲ ಫ್ರೆಂಡ್ಸ್, ಅದು ಅವರು ಐದು ಸುತ್ತ ಹಾಕ್ತಾರಂಗ ಬಂದು ಅಂತಂದೇಳಿ. ನಿಜ ನಾನು ಅದ್ರಕೊಂಬಿಟ್ಟಿದ್ದೆ ಫ್ರೆಂಡ್ಸ್, ಏನೇನು ಆಕಳ ಏನೇನು ಬರ್ತವೇನೋ ಜಗ್ಗಿ ಹಂಗೆ ಅಂತಂದೇಳಿ ಅದ್ರಕೊಂಬಿಟ್ಟಿದ್ದೆ. ಇಲ್ಲಿ ಅದಾರಲ್ವ ಅವ್ರು ಹೇಳಿದ್ರು, ಇಲ್ಲ ಹಿಂಗೆ ಹಿಂಗೆ ತೇರು ಎಳ್ಯಾರವರು, ಒಂದೊಂದು ಊರವರು ಅವ್ರವ್ರ ಊರವರು ಏನೇನು ಇರ್ತಾವಲ್ಲ ಫ್ರೆಂಡ್ಸ್, ಊರವ್ರದ್ದು ಅವ್ರವ್ರ ಊರುಗಳಲ್ಲಿ ಏನೇನು ಇರ್ತಾವಲ್ವ ಆ ಥರ ಅವ್ರು ಮಾಡ್ತಿದ್ರು. ಆಮೇಲೆ ಆಕಳ ಬರ್ತಾವೆ ಅನ್ಕೊಂಬಿಟ್ಟಿದ್ದೆ ಅಂತ ನಾನು ಅವ್ರಿಗೆ ಬಗ್ಲಾಗಿರ್ತಾರಲ್ವ ಅವ್ರಿಗೆ ಹೇಳ್ದೆ, ಹ್ಞೂ ಅವು ಕೂಡ ಬರ್ತವೆ 4 ಗಂಟೆ ಸುಮಾರು, ಊರಾಗ ಎಷ್ಟು ಆಕಳದಾವ ಅವೆಲ್ಲ ಬಂದು ಗುಡಿ ಸುತ್ತ ಇರ್ತವೆ ಅಂತ ಹೇಳಿದ್ರು. ನಾನು ನೋಡಿಲ್ಲ ಫ್ರೆಂಡ್ಸ್, ನೋಡ್ಬೇಕು ಅನ್ಕೊಂಡಿದ್ದೆ, ಏನು ಮಾಡಬೇಕು, ನಮ್ಮ ಪ್ರಿಯನ್ ಶಾಳಗೋಸ್ಕರ ನಾವು ಇನ್ನೇನು ತೇರು ಎಳ್ಯಕ್ಕೆ ಇನ್ನೊಂದು ತಾಸು ಅಷ್ಟೇ ಇತ್ತು. ಅಷ್ಟೆಲ್ಲ ಒಂದು ಪೂರ ಹಠ ಮಾಡಿದ. ಹಠ ಅಂದರೆ ಏನಂದರೆ ಅವ್ನಿಗೆ ಎತ್ಕೊಂಡಿರ್ಬೇಕು, ತಳಗೆ ಇಳಿಸಿದ್ರೆ ಎಲ್ಲ ಸುತ್ತಾಡ್ತಿದ್ದಾನೆ ಜನ ಜಗ್ಗಿ, ಜಾತ್ರೆ ಫುಲ್ಲು ಬಿಸಿಲು ನೋಡಿದ್ರೆ ಅಂಥ ಪರಿ ಇದೆ, ಸುಮ್ಮನೆ ಅಷ್ಟು ಗೋಳಾಡ್ತಿದ್ದಾನೆ. ಹಾಗಾಗಿ ನಾವು ಹೋಗ್ಲಿ ಬಿಡು ಅಂತಂದೇಳಿ ಸುಮ್ಮನೆ ಖಾರ ಮಂಡಾಳು ತಗೊಂಡು ಇನ್ನು ಊಟ ಅಲ್ಲೇ ನೋಡಿದ್ರಲ್ವ ಆವಾಗಲೇ ದಾರಿ ದಾರಿಯಾಗೆ. ಇನ್ನು ನಾವು ಕುಡ್ತಿನ ತಟದ ಒಂದೆರಡು ಸ್ವಲ್ಪ ಒಂದೆರಡು ಊರು ತಟದಿಲ್ಲ ಅವಲ್ಲೇ ಅಲ್ಲಿ ಮಜ್ಜಿಗೆ ಸರ್ಬತ್ತು ಮತ್ತು ಊಟನೂ ನಾವು ಇನ್ನೂ ಅದೇ ಉಪ್ಪಿಟ್ಟು ಮಾಡಿ ತಿಂದು ಹೋಗಿದ್ವಿ. ಇನ್ನು ಅಲ್ಲಿ ಗಾಡಿನೇ ಹಿಡಿತಿದ್ದಾರೆ, ಊಟ ಮಾಡಿ ಹೋಗ್ರಿ, ಊಟ ಮಾಡಿ ದೇವ್ರ ಪ್ರಸಾದ ಅಂತ. ಇನ್ನು ದೇವ್ರ ಪ್ರಸಾದ ಅಲ್ಲೇ ಅನ್ಬಾರ್ದು ಅಂತಂದೇಳಿ ನಾವು ಸ್ವಲ್ಪ ಸ್ವಲ್ಪ ಉಂಡ್ವಿ. ಆಮೇಲೆ ಇಲ್ಲಿ ಗುಡಿತಾಗ ಇಲ್ಲಿ ತೇರಿದೆ ಅಲ್ವಾ, ಇಲ್ಲೇನು ಊಟ ಇತ್ತು, ನಾವು ಊಟ ಮಾಡಲಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅಲ್ಲೇ ಊಟ ಮಾಡಿದ್ವಿ. ಇನ್ನು ಬರೋದಾರಿಗೆ ಊರೂರ್ತಲ್ಲೇ ಅದು ಮಜ್ಜಿಗೆ ಸರ್ಬತ್ತು ಕೊಡ್ತಿದ್ದಾರೆ, ಅವೇ ಹೊಟ್ಟೆ ತುಂಬಿಬಿಟ್ಟಿತ್ತು. ಇನ್ನು ನಾವು ಊಟನೂ ಮಾಡಲಿಲ್ಲ.
ಇನ್ನು ಇಲ್ಲಿ ಕಾಣ್ತಿದೆಯಲ್ಲ, ಇದೇ ತೇರು ಎಳೆಯೋದು ದೇವರಿಗೆ ಇದು. ಆಮೇಲೆ ಅಲ್ಲಿ ಊಟನೂ ನಡೀತಿತ್ತು. ಆಮೇಲೆ ಅಲ್ಲಿ ಊರು ಹಳ್ಳಿ ಊರ ಕಡೆಯಿಂದ ಬಂದಿರ್ತಾರಲ್ವ, ಅವರಿಗೆ ಅಂತ ಏನು ರೂಮ್ ಏನು ಬಿಟ್ಟಿದ್ರನ್ನ ಊಟನೂ ನಡೀತಿತ್ತು. ನಾವು ಅವೆಲ್ಲ ಊಟ ಮಾಡಿದ್ವಲ್ವ, ಹಾಗಾಗಿ ಊಟ ಮಾಡಲಿಲ್ಲ. ಇನ್ನು ಪ್ರಿಯಾಂಶ್ ಅವರಪ್ಪ ಸ್ವಲ್ಪ ಕೆಲಸ ಇತ್ತಂತೇಳಿ ನಮ್ಮಿಬ್ಬರನ್ನ ಇಲ್ಲೇ ಇರ್ರಿ, ಬಿಸಿಲಾಗ ಏನು ಬರ್ತೀರ ಅಂತೇಳಿ ಇಲ್ಲಿ ಎಲ್ಲರೂ ಹಳ್ಳಿ ಕಡೆಯಿಂದ ಬಂದವರು ಊರವರೆಲ್ಲ ಇದ್ದರು. ಹಾಗಾಗಿ ನಾವಿಬ್ಬರು ಇದ್ದೀವಿ, ಸ್ವಲ್ಪ ಊಟ ಮಾಡ್ಕೊಂಡೆ. ಹಾಗೆ ಅಲ್ಲಿ ಎದುರಿಗೆ ಊಟನೂ ನಡೀತಿತ್ತು, ದೇವಸ್ಥಾನದ ಊಟ. ನಾವು ಅಲ್ಲೇ ಬರೋದಾರೆ ಊರುಗಳಲ್ಲಿ ಊಟ ನಡೆಸ್ತಿದ್ರಲ್ವ, ಅಲ್ಲಿ ಊಟ ಮಾಡ್ಕೊಂಬಂದು ಕಾರಣಕ್ಕೆ ನಾವು ಊಟ ಮಾಡಲಿಲ್ಲ, ಸುಮ್ಮನೆ ಕುಂತಿದ್ವಿ. ಹಾಗೆ ಏನು ಕೆಲಸ ಇತ್ತು ಅಂತಂದು ಆದಷ್ಟು ಬೇಗನೆ ರಿವೀಲ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಅಂದರೆ ಏನಂದರೆ ಒಂದು ಸ್ವಲ್ಪ ದಿವಸ ಬಿಟ್ಟು ರಿವೀಲ್ ಮಾಡ್ತೀನಿ, ಏನಪ್ಪ ಅಂತಲೂ ಹೇಳ್ತೀನಿ. ಇನ್ನು ಪ್ರಿಯಾಂಶಿನ ಬರ್ತಾರೆ ನೆಕ್ಸ್ಟ್ ಮಂತು 13ಕ್ಕಿದೆ, ಆವಾಗ ರಿವೀಲ್ ಮಾಡೇ ಮಾಡ್ತೀನಿ.
ಭಕ್ತಾದಿಗಳಲ್ಲಿ ವಿನಂತಿ, ರೋಡ್ನಾಗ ಹೋಗ್ತಕ್ಕಂಥವ್ರು ಹಣ ಒಳಗಡೆ ಬಂದವರು ಅಮ್ಮ, ಒಳಗಡೆ ಬಂದು ಪ್ರಸಾದ ತಗೊಂಡವ್ರಮ್ಮ. ಇದು ದೊಡ್ಡಬಸವೇಶ್ವರ ಪ್ರಸಾದ ಅಮ್ಮ. ಯಾರು ಹಂಗ ಹೋಗ್ಬೇಡ್ರಿ. ಯಾರು ಬಂಡಿಯಾಗಿ ಬಂದ್ರಲ್ಲ, ಟ್ರ್ಯಾಕ್ಟರ್ ಬಂದ್ರಿ, ಎಲ್ಲರೂ ಹಿಂಗ್ ಒಳಗಡೆ ಬಂದವರಮ್ಮ. ಒಳಗಡೆ ಬಂದು ಪ್ರಸಾದ ತಗೊಂಡವ್ರು ತಮ್ಮ. ಇದು ದೊಡ್ಡ ಬಸವೇಶ್ವರ ಪ್ರಸಾದ. ಇನ್ನು ಒಂದು ಗಂಟೆ ಐತೆ ಜಾತ್ರೆ. ಪ್ರಸಾದ ತಗೊಂಡೋಗ್ರಿ.
ಈಗ ಬಸವಣ್ಣನ ಜಾತ್ರೆನಾ?
ಒಳ ಬರಮ್ಮ, ಪ್ರಸಾದ ತಗೊಂಡವ್ರು.
ನಾಳೆ ಮನೆಗೆ ಹೋಗಿಂದ ವಿಡಿಯೋ ಕಾಲಿಂಗ್ ಮಾಡ್ತಾರ, ಹುಡುಗಿ ತೋರಿಸ್ತೀನಿ. ಹಾಂ, ಅಲ್ಲೇ ದಡಮ್ನ ಅಮ್ಮನ ಅಲ್ಲೇ ಅದಾರ. ದಡಮ್ನ ಹಾಸ್ಪಿಟಲ್ ಬರ್ತೈತಿ, ಅಲ್ಲೇ ಬಂದು ಅದಾರ ಅವರು. ಅಲ್ಲೇ ನಮ್ಮ
ಬರ್ರಿ ಅಕ್ಕ ತಂಗಿರಿ, ತಾಯಂದ್ರಿ, ಜಾತ್ರೆ ಒಳಗ ಜೈ ದುರ್ಗಾ ಫ್ಯಾನ್ಸಿ ಸ್ಟಾಲ್, ಶಾಪೂರ್ ಹೋಲ್ಸೇಲ್ ದುಕಾನ, ಬರೀ ಮಕ್ಕಳ ಕರ್ಕೊಂಡು.
ನಿನ್ನ ಸಂಘ.
ಅದಕ್ಕೆ ಕುಂತೀನಿ ಅಂದರೆ ಅವ್ರ ಮಿಸ್ಟರ್ ಕಿಡಿಗೇಡಿ ಸಂಘ ಬಾ ಸಂಘ ಅಂತ. ಓಕೆ ಫ್ರೆಂಡ್ಸ್, ಊರಿಗೆ ಹೋಗಿ ಬಂದಿವಿ.
ಮಿಸ್ಟರ್ ಕಿಡಿಗೇಡಿ ಸಂಘ ಬಾ ನನ್ನ ಸಂಘ.
ಇನ್ನೇನು ತೇರು ನೋಡೋಣ ಅಂದ್ರೆ ಆಗ್ಲಿಲ್ಲ. ನನ್ನ ಮಗನ ಕಾಟಕ್ಕೆ ಏನು ನೋಡಿ, ಬಿಸಿಲು ಊಟ ಫುಲ್ ಇತ್ತು, ಅವ್ನು ಸುಮ್ಮನೆ ಇರಲ್ಲ, ಅಳುತ್ತಿದ್ದ.
ಚಡ್ಡಿಕ್ಕೆ ಚಡ್ಡಿ ಚಡ್ಡಿ.
ಹಾಗಾಗಿ ಬಂದು ಇನ್ನು ಆಗಲ್ಲ, ಕಸ ಬಳ್ದು ದೇವ್ರ ದೀಪ ಹಚ್ಚಿ ಇನ್ನು ಮಂಡಾಳ ತಗೊಂಬಂದಿದ್ದೆ. ಜಾತ್ರೆ ಅಂದರೆ ಮಂಡಾಳ ತರಲೇಬೇಕಲ್ಲ. ತಗೊಂಡಿದ್ವಿ. ಇನ್ನು ತಿನ್ಕ ಅಂತ ಕೂಡ ನಾನು ತಿನ್ಕ ಅಂತ ಕುಡ್ತಿದ್ವಿ. ನೋಡಿ ಇಲ್ಲಿ ಮಂಡಾಳ ಹಾಕ್ತಿದ್ದಾರೆ, ಮಂಡಾಳು ಖಾರ.
ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಪ್ರಿಯನ್ಸ್ ಜಾತ್ರೆಗೆ ಪಿಸ್ತೂಲ್ ತಗೋಣ ಅಂದಿದ್ರು, ಅವನಿನ್ನ ಅಷ್ಟು ಗೊತ್ತಾಗಲ್ಲ ಅದು ಹಾಕಿ ಆಡೋಕ್ಕೆ. ಹಾಗಾಗಿ ಇವು ತಗೊಂಡಿವಿ ಆಡೋಕ್ಕೆ. ಇದು ಅಂದರೆ ಆಡ್ತಾನೆ. ಅಲ್ಲಿಡು. ನಾವು ಕೊಪ್ಪಳಕ್ಕೆ ಹೋಯ್ತೀವಲ್ಲ ಫ್ರೆಂಡ್, ನಮ್ಮ ಅಕ್ಕರ ಮನೆ ಬರೋ ಒಂದು ಹುಡುಗಿ ಇಂಥವಿದ್ದು ತಗೊಂಡು ತಗೊಂಡು ಆಡ್ತಿದ್ದೆ. ಅದಕ್ಕೆ ಈ ದಿವಸ ಆಡ್ತಾನೆ ಅಂತೇಳಿ ಇನ್ನು ಬಂದ ತಕ್ಷಣ ಆಡ್ತೀನಿ ಆಡ್ತೀನಿ ಅಂತ ಕಲೆ ಬಿದ್ದು ಇನ್ನು ಆಡ್ತಿದ್ದ ನೋಡಿ.
ಏಯ್.
ಈಗ ಸಿಕ್ಸ್ ಪ್ಲೇಟಿಗೆ ಹೋಗೋದು ಬಿಡ್ತಾನೆ. ಸಿಕ್ಸ್ ನೀನು ಸಿಕ್ಸ್.
ಸೀಸ್ ಬಾಪ್ ಎಲ್ಲಿ ಹೋಗಿದಿ?
ನಮ್ಮ ಮಂಡಲ್ ತಿಂತೀನಿ ಫ್ರೆಂಡ್ಸ್, ತಿಂದು ಕಾಣ್ತೀನಿ. ಮತ್ತೆ ಅಡುಗೆ ಏನು ಮಾಡ್ಬೇಕಂದ್ರೆ ಪಲಾವು ಮತ್ತು ಆಲೂಗಡ್ಡೆ ಕುರ್ಮ ಮಾಡ್ಬೇಕು ಅಂತ ಹೇಳ್ಯಾರ. ಅದಕ್ಕೊಂದು ಸ್ವಲ್ಪ ನುಗ್ಗಿಕಾಯಿ ಹಾಕಿ ಮಾಡೋಣ. ನುಗ್ಗಿಕಾಯಿ ತಗೊಂಡಿದ್ದೀವಿ ಬೆಳಿಗ್ಗೆ. ಮತ್ತೆ ಮಾಡತ್ನ ಕಾಣ್ತೀನಿ. ಖಾರ ಮಿಕ್ಸ್ ಮಿಕ್ಸ್ ಖಾರ ಅಲ್ಲ ರೀ?
ಎಷ್ಟು ಕೊಟ್ಟಾರ ನೋಡ್ರಿ, 40 ರೂಪಾಯಿ ಇಲ್ಲ, ಬರೀ 100 ಗ್ರಾಮ್ 30 ರೂಪಾಯಿ ಬೇಕ್ರಿಯಾಗ.
ಬೇಕ್ರಾ? ಇನ್ನು ಫ್ರೆಶ್ ಅದ ನೋಡು, ಇನ್ನು ಇವತ್ತಿಟ್ಟಾರಲ್ಲ. ಇನ್ನೊಂದು 2-3 ಸಾವಿರ ಆದರೆ ಅಲ್ಲಿ ಹೋಗ್ಬಿಡ್ದು. ಸ್ವಲ್ಪ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಲಾವ್ನ ಮಾಡಕ್ಕಿಟ್ಟಿದ್ದೀನಿ. ಆಲ್ಮೋಸ್ಟ್ ಜಾಸ್ತಿ ಪಲಾವ್ನ ತೋರಿಸಿದ್ದೀನಿ ರೆಸಿಪಿ, ಹಾಗಾಗಿ ನಾನು ತೋರಿಸ್ಲಿಲ್ಲ. ಇನ್ನು ಪಲಾವಿನ ಜೊತೆಗೆ ಒಂದು ಸ್ವಲ್ಪ ಆಲೂಗಡ್ಡೆ ಕುರ್ಮ ಥರ ಏನಾದರೂ ಮಾಡೋಣ ಅಂತೇಳಿ ಇಲ್ಲಿ ಎಣ್ಣೆ ಕಾಸಕ್ಕಿಟ್ಟಿದ್ದೀನಿ. ಅದ್ರ ಜೊತೆ ತಿನ್ನಕ್ಕೆ ಏನಾದರೂ ಇರಲಿ ಅಂತೇಳಿ. ಇನ್ನು ಹೇಳ್ಬೇಕಂದ್ರೆ ನುಗ್ಗೆಕಾಯಿ ಬೆಳಿಗ್ಗೆ ಬಂದಿದ್ದು ತಗೊಂಡಿದ್ದಾರೆ ಇವರು ಮಾರಕ್ಕೆ ಬಂದಾಗೆ. ಹಾಗಾಗಿ ಒಂದು ಸ್ವಲ್ಪ ನುಗ್ಗೆಕಾಯಿ ಜಾಸ್ತಿ ಇದ್ದಾವೆ. ನಾಳೆ ನುಗ್ಗೆ ಜಾಸ್ತಿ ತಿನ್ನಿಟ್ರು ಒಂಥರ ಒಣಗಿದಂಗೆ ಆಗ್ಬಿಡ್ತು, ಬಿಸಿಲು ಜಾಸ್ತಿ ಇದೆಯಲ್ಲ ಫ್ರೆಂಡ್. ಹಾಗಾಗಿ ಹಾಕಿ ಅದು ಆಲೂಗಡ್ಡೆ ಒಳಗೆ ಹಾಕಿ ಮಾಡೋಣ, ಡಿಫ್ರೆಂಟ್ ಟೇಸ್ಟ್ ಹೇಗೆ ಬರುತ್ತೆ ನೋಡೋಣ ಅಂತೇಳಿ. ಹಾಗಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಪಲಾವ್ ಜೊತೆ ಚೆನ್ನಾಗಿರುತ್ತೆ. ನಾನು ಸಾಸಿವೆ ಜೀರಿಗೆ ಹಾಕ್ಕೊಂಡು ಫ್ರೆಂಡ್ಸ್, ಇನ್ನು ಈರುಳ್ಳಿ ಹಾಕ್ಕೊತೀನಿ.
ಇನ್ನು ಈರುಳ್ಳಿ ಸ್ವಲ್ಪ ಬೆಂದಿದೆ, ಆಮೇಲೆ ಟೊಮೆಟೊ ಹಾಕ್ಕೊತೀನಿ. ಇನ್ನು ಟೊಮೆಟೊನ ಬೆನ್ನೆ ಬಿಟ್ಟಿದ್ದೀನಿ, ಅದು ಬೇಗನೆ ಬೆನೆಯುತ್ತೆ, ಸ್ವಲ್ಪ ತಾಲಿ. ಇನ್ನು ಇದು ಪಲಾವ್ ರೆಡಿಯಾಗಿದೆ, ಸ್ವಲ್ಪ ಅನ್ನ ಅಳ್ಬಿಟ್ಟಿದ್ದೀನಿ ಅಷ್ಟೇ. ಇನ್ನು ನಾವು ಊರಿಗೆ ಹೋಗಿದ್ರೆ ಫ್ರೆಂಡ್ಸ್, ಬಿಸಿಲು ಮಾತ್ರ ಅಯ್ಯಪ್ಪ ಸಕ್ಕತ್ತಾಗಿದೆ ಅನ್ನಂಗೆಲ್ಲ, ಅಷ್ಟೊಂದಿದೆ ಅನ್ನಂಗಾಗಿದೆ. ಜಗ್ಗಿ ಇದೆ. ಯಾವತ್ತು ನಾನು ಹೊರಗೆ ಹೋಗೇ ಇಲ್ಲ, ಅಂದರೆ ಬಿಸಿಲು ಸ್ಟಾರ್ಟ್ ಆದಾಗಿಂದ ಫಸ್ಟ್ ಟೈಮ್ ಹೋಗ್ಬಿಟ್ಟಿದ್ದೀನಿ. ನಿಜ ಬಿಸಿಲು ಆಗಲಿ ತಡ್ಕೊಳಕ್ಕೆ. ಇನ್ನು ಆದ್ರೂ ಜಾತ್ರೆ ನೋಡಿ ಹೋಗೋಣ ಅಂತ ಅಂಬದಿತ್ತು. ಇನ್ನು ನಮ್ಮ ಶ್ರೀ ನಮ್ಗೆ ಗೊತ್ತಲ್ವಾ, ಅಳಾಕ್ ನಿಂತ್ಬಿಟ್ಟಿದ್ದಾನೆ. ಹಾಗಾಗಿ ಅವ್ರ ಪಪ್ಪ ನಾವು ಅವ್ನು ಫುಲ್ ಹಠ ಮಾಡ್ತಿದ್ದಾನೆ, ಇರ್ಲಿ ಬಾ ಇನ್ನೊಂದು ಟೈಮ್ ಯಾವಾಗಾದ್ರೂ ಬಂದ್ಮೇಲೆ ಆಯಿತು. ಏನಂದರೆ ಅವ್ನು ಹಠ ಮಾಡೋ ಕಾರಣ ಏನಂದರೆ ಫುಲ್ಲು ಗಲಾಟೆ, ಗಲಾಟೆಯಲ್ಲಿ ಎತ್ಕೊಂಡೇ ಇರ್ಬೇಕು ಅವನ್ನ. ಕೆಳಗೆ ಇಳಿಸಿದ್ರೆ ಅಲ್ಲಿ ಇಲ್ಲಿ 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 ಹೋಗಿ ಕುಂತಾನ ಸುಮ್ಮನೆ, ಎಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂತಿದ್ದಾನೆ. ಅದರಲ್ಲಿ ಗಾಡಿ ಅವೆಲ್ಲ ಜಾಸ್ತಿ ಅಲ್ವಾ, ಏನಾದ್ರು ಹಬ್ಬ ಜಾತ್ರೆ ಇದ್ದರೆ ಅವೆಲ್ಲ ಇತ್ತು. ಇನ್ನು ಇವ್ನು ಸುಮ್ಮನೆ ಇರೋಕ್ಕಾಗಲ್ಲ, ಇವತ್ತು ಸುಮ್ಮನೆ ಅಳ್ಕೊಂಡು ಕೂರ್ತಾನೆ. ಇದಕ್ಕೆ ಬೇಡ ಬಾ ಹೋಗೋಣ ಬಾ, ನೆಕ್ಸ್ಟ್ ಡೇ ಅವಾಗ ಇನ್ನೊಂದು ವರ್ಷ ಯಾವಾಗಾದ್ರೂ ಬಂದು ನೋಡಿದ್ರೆ ಆಯಿತು, ಸ್ವಲ್ಪ ತಿಳಿತಿರ್ತತೆ ಅಂತೇಳಿ ಅವರು ಬೇಡ ಬಂದು ಕರ್ಕೊಂಬಂದ್ಬಿಟ್ರು. ಇನ್ನು ಊಟ ಬಂದು ನಾವು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ಉಪ್ಪಿಟ್ಟು ಮತ್ತು ಸಬ್ಬಕ್ಕಿದು ಮಾಡಿದ್ನಲ್ವ ಪಾಯಸ ಥರ, ಅದು ಕುಡ್ದೋಗಿದೆ. ಇನ್ನು ನಾವು ಹೋಗೋ ದಾರಿಲಿ ಊಟ ಏನು ಹೋಗೋ ದಾರಿಲಿ ಒಂದು ಸ್ವಲ್ಪ ತಡ ಹಂಗಿಲ್ಲ, ಜ್ಯೂಸು ಮಜ್ಜಿಗೆ ಏನೇನೇನು ಕೊಡ್ತಿದ್ದಾರೆ, ಕುಡ್ಕೊಂಡು ಕುಡ್ದು ಹೊಟ್ಟೆ ತುಂಬಿ ನಿಜ ಮಧ್ಯಾಹ್ನ ಊಟನೇ ಮಾಡಿಲ್ಲ. ಬೆಳಿಗ್ಗೆ ಇಲ್ಲಿ 9 ಗಂಟೆಗೆ ಟಿಫನ್ ಮಾಡಿವಿ. ಟಿಫನ್ ಮಾಡಿದ್ರು ಇನ್ನು ಹೋಗೋ ಇನ್ನು 9:10 ಆಗಿದೆ, ಅವಾಗ ಊಟ ಮಾಡಿ ಬಿಡ್ತಿಲ್ಲ. ಊಟ ಮಾಡೋ ದೇವ್ರ ಪ್ರಸಾದ ಊಟ ಮಾಡೋಗ್ರಿ ಅಂತ ನಿಂತ್ಬಿಡೋಣ. ಮತ್ತು ಹಂಗೆ ಹೆಂಗೆ ಹೋಗ್ಬೋದು ಹೇಳಿ ನೋಡು, ಹೇಳಿದ್ರೆ ನಂಗೆ ಹೋಗ್ತಾರಮ್ಮ ಹಂಗೆ ಅದಕ್ಕಂತ ಎಲ್ಲ ಯಾರನ್ನೂ ಬಿಡ್ತಿಲ್ಲ ಹೋಗೋಕ್ಕೆ. ಹಾಗಾಗಿ ಮತ್ತೆ ಊಟ ಮಾಡ್ಕೊಂಡ್ವಿ. ಇನ್ನು 10:30 ಏನಾಗಿತ್ತು ಊಟ ಮಾಡ್ಕೊಂಡು. ಇನ್ನು ಅವಾಗ ಊಟ ಮಾಡ್ಕೊಂಡರೆ ಆಯಿತು. ಇನ್ನು ಮಧ್ಯಾಹ್ನ ಊಟನೇ ಮಾಡಲಿಲ್ಲ, ಹೋಗ್ಲಿ ಬಿಡ ಅಂತ. ಅದೇ ಇನ್ನು ಆರಕ್ಕೆ ಆಗಿದಂಗೆ ಆಗಿದೆ, ಹೋಗ್ಲಿ ಬಿಡು ಅಂತೇಳಿ. ಇನ್ನು ಮತ್ತೆ 3 ಗಂಟೆ ಬಿಟ್ಟು ಇನ್ನೂ ಊಟ ನಡೀತಿತ್ತು. ಇವ್ರಿಗೆ ಕೇಳಿದೆ, ಇಲ್ಲ ಬೇಡ ಅಂದ್ರೆ ನೀನು ಮಾಡಂಗಿದ್ರೆ ಮಾಡೋದಂದ್ರೆ ಇನ್ನು ನನಗೂ ಒಲ್ಲೆ ಫ್ರೆಂಡ್ ಒಲ್ಲೆ ಅನ್ನಂಗಾಯಿತು. ಅಂದರೆ ಹೊಟ್ಟೆ ಇನ್ನೂ ಅಡುಗೆ ಆಗಿದ್ದಿಲ್ಲ, ಇನ್ನು ಸಾಕು ಬಿಡಮ್ಮ ಹೋಗ್ಲಿ ಬಿಡು ಅಂತೇಳಿ ಊಟ ಮಾಡಲೇ ಇಲ್ಲ, ಹೊಟ್ಟೆ ಹಸ್ದೇ ಇದ್ದಿಲ್ಲ. ಇನ್ನು ಬಂದು ಮಂಡಾಳು ಖಾರ ತಗೊಂಬಂದಿದ್ದೀವಲ್ಲ, ಅದೇ ತಿನ್ಕೊಂತ ಕುಂತೀವಿ. ತಿಂದಾದ್ಮೇಲೆ ಈಗ ಸ್ವಲ್ಪ ಏನಾದರೂ ವೆರೈಟಿ ಮಾಡೋಣ ಅಂತೇಳಿ ನುಗ್ಗಿಕಾಯಿ ಹಾಕಿ ಏನು ಮಾಡೋದು ನೋಡೋಣ. ಅಂದರೆ ಪಲಾವಿಗೆ ಆಲೂಗಡ್ಡೆ ಕುರ್ಮ ಚೆನ್ನಾಗಿರುತ್ತೆ, ಅದ್ರ ಜೊತೆ ಒಂದು ಸ್ವಲ್ಪ ನುಗ್ಗಿಕಾಯಿ ಹಾಕಿ ಮಾಡಿ ನೋಡೋಣ ಚೆನ್ನಾಗಿರುತ್ತೆ ಅಂತೇಳಿ. ಹಾಗಾಗಿ ಇನ್ನು ಟೊಮೆಟೊ ಏನೋ ಬೆಂದಿದೆ. ಇನ್ನು ಆಲೂಗಡ್ಡೆ ಒಂದೇ ಒಂದು ಕಟ್ ಮಾಡಿ ಇಟ್ಕೊಂಡು ಫ್ರೆಂಡ್ಸ್, ಯಾಕಂದರೆ ಈಗ ನೈಟಿಗೆ ಆದರೆ ಸಾಕು, ಬೆಳಿಗ್ಗೆ ಮತ್ತೆ ಏನಾದರೂ ಮಾಡಬೇಕು. ಬಿಸಿಲೊಂದಿದೆ ಅಲ್ವಾ, ಇವಾಗ ಚೆನ್ನಾಗಿರಲ್ಲ, ಏನು ನೈಟ್ ಜಾಸ್ತಿ ಹೆಚ್ಚಿಗೆ ಮಾಡಿ ಬೆಳಿಗ್ಗೆ ತಿನ್ನೋಣ ಅಂದ್ರೆ ಒಂಥರ ಸ್ಮೆಲ್ ಬರ್ತಿದೆ. ಹಾಗಾಗಿ ಒಂದೇ ಆಲೂಗಡ್ಡೆ, ನುಗ್ಗಿಕಾಯಿ ಇವರು ಫೇವ್ರೇಟ್ ಅಲ್ಲ, ಜಾಸ್ತಿನೇ ತಗೊಂಡಿದೆ. ಹಾಗಾಗಿ 3 ನುಗ್ಗಿಕಾಯಿ ಕೊಯ್ದು ಹಾಕ್ಕೊಂತಿದ್ದೀನಿ. ಅವ್ರಿಗೆ ನುಗ್ಗಿಕಾಯಿ ಇದ್ರೆ ಆಯ್ತು, ಅದನ್ನೇ ತಿನ್ಕೊಂಡು ಕೂಡ ಅಂದ್ರೆ ಕೊಡ್ತಾರೆ. ಇಬ್ಬರು ತಂದೆ ಮಗನೂ ಹಂಗಿದ್ದಾರೆ, ನುಗ್ಗಿಕಾಯಿ ಜೀವ ಅಷ್ಟು.
ಇನ್ನು ಫ್ರೆಂಡ್ಸ್ ಇದು ಹಾಕಿದ್ದೀನಲ್ಲ, ಸ್ವಲ್ಪ ಎಣ್ಣೆಲಿ ಬೆಂದ್ಕೊಳ್ಳಿ. ಇದನ್ನ ಮುಚ್ಚಿ ಬಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇನ್ನು ಇಲ್ಲಿ ಅನ್ನನೂ ಅಳ್ಳಿದ್ದೇನೆ, ಅನ್ನನೂ ಅಳ್ಳಿದೆ ಫ್ರೆಂಡ್ಸ್. ಬರೀ ಪ್ಲೇನ್ ರೈಸ್ ಮಾಡ್ಬೋದಿತ್ತು, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಪಲಾವು ಒಂದು ಸ್ವಲ್ಪ ಆಲೂಗಡ್ಡೆ ಕುರ್ಮ ಮಾಡೋಣ ಅಂತ ಅವ್ರೂ ಮಾಡು ಅಂದ್ರೆ ಹಾಗಾಗಿ ಮಾಡೋಣ ಅಂತ ಮಾಡಿದ್ವಿ. ಇವತ್ತೇನು ಪ್ಲಾನ್ ಇತ್ತು ಗೊತ್ತಾ ಫ್ರೆಂಡ್ಸ್ ನಂದು? ಇವತ್ತು ಇದು ಶೇಂಗದ ಹೋಳಿಗೆ ಮಾಡೋಣ ಅಂತಿತ್ತು. ನಮ್ಮಮ್ಮ ಏನಂದ್ರು, ಈಗ ಅದೇ ಹೇಳಿದ್ನಲ್ವಾ ದೇವ್ರಿಗೆ ಹೋಗ್ಬೇಕು ಇನ್ನೇನು ಅಂತ. ಅಮ್ಮ ಏನಂದ್ರು, ಅವಾಗ ಬರ್ತೀಯಲ್ಲ ಅವಾಗ ನಮಗೆ ಅವಾಗ ನಮಗೆ ಒಂದು ಸ್ವಲ್ಪ ತಾಂಬ ಅಂದ್ರು. ಇನ್ನು ಈಗ ಮಾಡಿಟ್ರೆ ಅವಾಗ ನನ್ನ ಥರ ತಡಿಗೆ ಒಂಥರ ಆಗಿರುತ್ತೆ, ಹೋಗ್ಲಿ ಬಿಡು ಅವಾಗಲೇ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟು ಹೋಗ್ಲಿ ಬಿಡು. ಇವ್ರು ಹೋಗ್ಲಿ ಬಿಡು, ಇನ್ನು ಊರಿಗೆ ಹೋಗೋದು ಪ್ಲಾನ್ ಐತಲ್ವ, ಇನ್ನು ಅದನ್ನೆಲ್ಲ ಎಲ್ಲಿ ಮಾಡ್ಕೊಂಡು ಕೂಡ್ತೀಯ ಅಂದ್ರೆ ಇನ್ನು ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ಫ್ರೆಂಡ್ಸ್ ಹೋಗ್ಲಿ ಅಂತ. ಇನ್ನು ಅನ್ನನೂ ಹಳ್ಳಿ ಚೆನ್ನಾಗಾಗಿದೆ, ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಇದೊಂದು ಆಗ್ಬಿಟ್ರೆ ಆಯಿತು. ನೋಡಿ ಇದನ್ನ ಆಗಿದೆ, ಇದು ಬೆಂದಿದೆ. ಇವಾಗ ಅದಕ್ಕೊಂದು ಸ್ವಲ್ಪ ಖಾರ, ಉಪ್ಪು, ಅರಿಶಿನ ಹಾಕ್ಕೊತೀನಿ. ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನಮ್ಮ ಪ್ರಿಯಾಂಶ್ ಏನೋ ಕಿತಾಪತಿ ಹುಡುಗ ಏನೋ ಮಾಡ್ತಿದ್ದಾನೆ. ನಾನು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಗರಂ ಮಸಾಲ, ಇದು ಕುರ್ಮಾ ಹಂಗಂತೀವಲ್ವ, ಸ್ವಲ್ಪ ಮಸಾಲೆ ಮಸಾಲೆ ಇದ್ರೇ ಚೆನ್ನಾಗಿ ಬರುತ್ತೆ. ಇನ್ನು ಆಲೂಗಡ್ಡೆ ಏನು ಬೇಯಿಸ್ಕೊಂಡಿಲ್ಲ ಫ್ರೆಂಡ್ಸ್, ನಾನು ಹಂಗೆ ಸಿಪ್ಪೆ ಮಾತ್ರ ತೆಗೆದು ಇದು ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯಪಲ್ಯ ಇತ್ತು, ಇದು ಒಂದು ಸ್ವಲ್ಪ ಹಾಕ್ಕೊತೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತ, ಒಂಥರ ಚಿಕನ್ ಥರ ಬರುತ್ತೆ ಅಂತೇಳಿ. ಇನ್ನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ ಅದಕ್ಕೆ. ಚೆನ್ನಾಗಿ ಕುದಿಸ್ಕೊಂಡು ಇದು ಕುದಿಯೋಷ್ಟು ನೀರು ಹಾಕಿ ಕುದಿಸ್ಕೊಂಬಿಟ್ರೆ ಆಯ್ತು, ಇದು ರೆಡಿ ಆಯಿತು.
ನೋಡಿ, ನೀರು ಹಾಕ್ಕೊಂಡಿದ್ದೀನಿ. ಕುದ್ರೆ ಆಯ್ತು, ರೆಡಿ ಆಗ್ಬಿಡ್ತು. ನೋಡೋಣ. ಜಾಸ್ತಿ ನಾನು ಆಲೂಗಡ್ಡೆನೇ ಮಾಡಿದ್ದೀನಿ, ನುಗ್ಗಿಕಾಯಿ ಹಾಕಿದ್ದೀನಿ. ಹೇಗೆ ಬರುತ್ತೆ ಟೇಸ್ಟ್ ಅಂತ ನೋಡ್ಬೇಕು. ಇದು ಕುದಿಲಿ ಫ್ರೆಂಡ್ಸ್. ಈಗ ನೋಡಿ, ಆಗಿದೆ ಇದು. ಎಲ್ಲ ನೀರೆಲ್ಲ ಇರ್ಕೊಂಡಿದೆ. ಇನ್ನು ಆಲೂಗಡ್ಡೆ ನುಗ್ಗಿಕಾಯಿ ಎರಡನ್ನೂ ಕೂತಿದೆ. ಹೇಗಿದೆ ಅಂತ ನೋಡಬೇಕು. ನೋಡಿ ಫ್ರೆಂಡ್ಸ್, ಊಟಕ್ಕೆ ಹಾಕ್ಕೊಂಡಿದ್ದೀನಿ. ಸುಡು ಸುಡಾದ ಊಟ ಮಾಡೋಣ ಅಂತೇಳಿ. ನಮ್ಮ ಮಧ್ಯಾಹ್ನ 12 ಗಂಟೆಗೆ ಉಂಡೋರು ಫ್ರೆಂಡ್ಸ್ ನಾವು. 12, 11 ಗಂಟೆಗೆ ಉಂಡೋರು. ಇನ್ನು ನಮ್ಮ ಪ್ರಿಯಾ ನುಗ್ಗಿಕಾಯಿ ನೋಡಿದರೆ ಮಮ್ಮು ಚಿಚ್ಚಿ, ಮಮ್ಮು ಚಿಚ್ಚಿ. ಇನ್ನು ಅವರು ಸೊ ಇದು ಮಕ್ಕ ತಗೊಂಬರಕ್ಕೆ ಹೋಗ್ಯಾರ. ಊಟ ಮಾಡೋಕೆ ಇಡ್ತೀನಿ ಹೋಗಂತ ಹೇಳಿದೆ. ಸುಡ್ತದಲ್ಲಪ್ಪ ಮಮ್ಮ? ಹ್ಞೂ, ಸೂಪರಾ ಚಿಚ್ಚಿ. ನೋಡಂತಳಪ್ಪ ಹೆಂಗಾಗೈತಿ ಇದು. ಇದು ಹೆಂಗಾಯ್ತು ನೋಡೋಣ. ಪಪ್ಪ ಬಂದೇನಪ್ಪ? ಹಾಂ, ಬೂ ಬೇಕಾ? ಇನ್ನು ಒಂದು ತುತ್ತು ಉಂಡಿಲ್ಲ ಅವ್ರು ಬೂ ಅಂತ ನೋಡ್ರಿ. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಅಂತ ಡಿಫ್ರೆಂಟ್ ಟೇಸ್ಟ್. ಇನ್ನು ನಮ್ಮ ಮನೇಲಿ ಮಕ್ಕ ತಗೊಳಕ್ಕೆ ಅಲ್ಲಿ ಹೋಗಾರ ಹೊರಗಡೆ. ಅವ್ರು ಬಂದು ಕೇಳ್ತೀನಿ ಹೆಂಗಾಗಿದೆ ಅಂತ. ಒಂಚೂರು ಸಖತ್ತಾಗಿದೆ ಫ್ರೆಂಡ್ಸ್. ಬಂದರು. ಹ್ಞೂ ಹ್ಞೂ ಅದೇನಂತಿದೆ ಗೊತ್ತಾ ಫ್ರೆಂಡ್? ನಾನು ಅಮ್ಮ ನನ್ನ ತೋರಿಸು. ಹಾಯ್ ಚಿಚ್ಚಿ ಮಮ್ಮು. ಏನು ಪ್ರಿಯ? ಚಿಚ್ಚಿ ಮಮ್ಮು. ಅವ್ನು ನುಗ್ಗಿಕಾಯಿ ನೋಡಿದರೆ ಚಿಚ್ಚಿ ಅವನಿಗೆ. ಚಿಚ್ಚಿ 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 ಅಂತಾನೆ. ಊಟ ಮಾಡು. ಆಲೂಗಡ್ಡೆ ಕುರ್ಮ ನುಗ್ಗಿಕಾಯಿ ಮಾಡಿದ್ದೀನಿ. ಹೆಂಗೆ ಮಾಡಿ ಚಿಚ್ಚಿ ಮಮ್ಮ? ಇವೆರಡು ಚಿಚ್ಚಿ ಮಮ್ಮ. ಹೆಂಗಾಗಿದೆ ಅಂತ ಹೇಳು. ನಿನ್ನ ಫೇವ್ರೇಟಾ ನುಗ್ಗಿಕಾಯಿ? ಫಸ್ಟ್ ಸಣ್ಣ ಮಾಡ್ಕೊಂಡು ಉಣ್ಬೇಕು ಫ್ರೆಂಡ್ಸ್, ದೇವ್ರಿಗೆ ತಲುಪುತ್ತೆ. ಚೆನ್ನಾಯ್ತಾ?
ಹೊಟ್ಟೆ ತಪ್ಪು.
ಬಟ್ ಅಲ್ಲ, ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಊಟ ಮಾಡ್ಬೇಕಂತ ಹೇಳಿದ್ದು. ಚೆನ್ನಾಯ್ತಾ?
ಚೆನ್ನಾಗಿದೆ.
ಪಲಾವ್ ಜಗ್ಗಿ ಇಷ್ಟ ಅವ್ರಿಗೆ. ನನಗೆ ಅವ್ರು ನಾನು ಮಾಡೋದು. ಚಿಚ್ಚಿ ಚಿಚ್ಚಿ. ಹ್ಞೂ, ಪಲಾವಲ್ಲೇ ನಾನು ತಂಬಳ ನಾನು ತಂದೆ. ಹ್ಞೂ, ಬಾಯ್ ಹೇಳು ಮಗನೇ. ಬಾಯ್.
ಬಾಯ್.
ಅಪ್ಪ ಪ್ಲಂಕಿಸ್ ಕೊಟ್ಟ ನೀನು ತೆಗ್ಗದಲ್ಲ ಅಂದ್ ಮಾಡ್ತಾನಿತ್ತ. ಹ್ಞೂ, ಬಾಯ್.
ಬಾಯ್.
ಮಕ್ಕ ನೋಡಿ ಅಪ್ಪ, ಬಿಸಿಲು ಹೆಂಗಾಯ್ತು ಪ್ರೀ ನೀನು?
ಈ ಕಡೆ ಈ ಕಡೆ ಕೆಂಪು ಆಗ್ಬಿಟ್ಟು.
ಹ್ಞೂ, ಆ ಕಡೆ ಈ ಕಡೆ ಕೆಂಪು ಜಾಜರದಂಗೆ ಆಗ್ಯಾವ ಬಿಸಿಲು ಸುಟ್ಟು. ಬಾಯ್.
ಬಾಯ್.